ಚಿಕ್ಕಬಳ್ಳಾಪುರ ನಗರ ಹೊರವಲಯದ ಕೃಷ್ಣ ಕನ್ವೆನ್ಷನ್ ಹಾಲ್ನಲ್ಲಿ ಬ್ಯಾಂಕ್ ಆಫ್ ಬರೋಡಾದಿಂದ ಇಂದು ಕಿಸಾನ್ ಪಕ್ವಾಡ್ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಬ್ಯಾಂಕ್ ಆಫ್ ಬರೋಡಾ ದಕ್ಷಿಣ ಕರ್ನಾಟಕ ಝೋನ್ನಿಂದ ಆಯೋಜಿಸಿದ್ದ ಕಾರ್ಯಕ್ರಮವನ್ನು ಚಿಕ್ಕಬಳ್ಳಾಪುರ ಜಿಲ್ಲಾಧಿಕಾರಿ ಪಿಎನ್ ರವೀಂದ್ರ ಚಾಲನೆ ನೀಡಿದರು. ಈ ವೇಳೆ ಕೃಷಿಯಲ್ಲಿ ವೈಜ್ಞಾನಿಕ ಹಾಗೂ ತಂತ್ರಜ್ಞಾನಗಳನ್ನು ಹೇಗೆ ಅಳವಡಿಸಿಕೊಳ್ಳಬೇಕು ಅಂತ ಪ್ರಾತ್ಯಕ್ಷಿಕೆಗಳ ಮೂಲಕ ಅರಿವು ಮೂಡಿಸಲಾಯಿತು. ಜೊತೆಗೆ ಡ್ರೋನ್ ಮೂಲಕ ಔಷಧಿ ಸಿಂಪಡಣೆ ಹಾಗೂ ಲಿಕ್ವಿಡ್ ಫರ್ಟಿಲೈಸರ್ ಸಿಂಪಡಣೆ ಹೇಗೆ ಮಾಡಬೇಕು ಎಂದು ಪ್ರಾತ್ಯಕ್ಷಿಕೆ ಮೂಲಕ ತೋರಿಸಲಾಯಿತು.
ಈ ದಿನ ಚಿಕ್ಕಬಳ್ಳಾಪುರದಲ್ಲಿ ಬ್ಯಾಂಕ್ ಆಫ್ ಬರೋಡಾ ಬ್ಯಾಂಕಿನ ವತಿಯಿಂದ ನಮ್ಮ ಸುತ್ತಮುತ್ತಲಿನ, ಅಂದರೆ ಚಿಕ್ಕಬಳ್ಳಾಪುರ ಜಿಲ್ಲೆ ಇರ್ಬೋದು, ಕೋಲಾರ ಜಿಲ್ಲೆ ಇರ್ಬೋದು, ತುಮಕೂರು ಜಿಲ್ಲೆ ಇರ್ಬೋದು, ಮಂಡ್ಯ ಜಿಲ್ಲೆ ಇರ್ಬೋದು, ಈ ಎಲ್ಲ ಸುತ್ತಮುತ್ತಲಿನ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಇರ್ಬೋದು, ಈ ಎಲ್ಲ ಜಿಲ್ಲೆಗಳ ರೈತರುಗಳಿಗೆ ಬ್ಯಾಂಕ್ ಆಫ್ ಬರೋಡಾದಿಂದ ಇವತ್ತು ಭಾಳಷ್ಟು ಸಾಲ ಸೌಲಭ್ಯಗಳನ್ನು ಇವತ್ತು ನೀಡ್ತಾ ಇದ್ದಾರೆ. ಈಗ ನಾವು ಬಂದಾಗಲೇ ಒಂದು ಡ್ರೋನನ್ನು ಫ್ಲೈ ಮಾಡಿದರು. ಅದನ್ನು ರೈತರಿಗೆ ಇದನ್ನು ತೋರಿಸೋದ್ರಿಂದ ಏನಾಗುತ್ತೆ ಅಂದರೆ, ಕಡಿಮೆ ಅವಧಿಯಲ್ಲಿ ಒಂದು ಅವರ್ನಲ್ಲೇ ಸುಮಾರು ಮೂರರಿಂದ ನಾಲ್ಕು ಎಕರೆಯಷ್ಟು ಜಮೀನಿಗೆ ಏನು ಫರ್ಟಿಲೈಸರ್ಸ್, ನ್ಯಾನೋ ಯೂರಿಯಾ ಇರ್ಬೋದು ಅಥವಾ ಈ ಕೀಟನಾಶಕ ಇರ್ಬೋದು, ಇದೆಲ್ಲದನ್ನು ಪೆಸ್ಟಿಸೈಡ್ಸ್ ಇರ್ಬೋದು, ಇದೆಲ್ಲದನ್ನು ಕೂಡ ಏನು ಸ್ಪ್ರೇ ಮಾಡ್ತಕ್ಕಂಥ ಒಂದು ತಂತ್ರಜ್ಞಾನವನ್ನು ಇವತ್ತು ಇಲ್ಲಿ ನಮ್ಮ ರೈತ ಮುಖಂಡರುಗಳಿಗೆ, ರೈತರುಗಳಿಗೆ ಇವತ್ತು ಪರಿಚಯಿಸಿದ್ದಾರೆ. ಅಂದರೆ ಈ ಥರದ್ದು ಒಂದು ವ್ಯವಸ್ಥೆನೂ ಕೂಡ ಇದೆ ಅಂತಕ್ಕಂಥದ್ದು. ಇವತ್ತು ನಾವು ಸಾಂಪ್ರದಾಯಿಕವಾಗಿ ಎನ್ ಪಿ ಕೆ, ಬೇರೆ ಬೇರೆ ಯೂರಿಯಾ ಈ ಥರದ್ದೆಲ್ಲದನ್ನು ಕೂಡ ನಾವು ಮೊದಲು ಬಳಸ್ತಾ ಇದ್ವು. ಈಗ ನ್ಯಾನೋ ಯೂರಿಯಾ ಬಂದಿದೆ. ಈ ನ್ಯಾನೋ ಯೂರಿಯಾ, ನ್ಯಾನೋ ಪ್ರಾಡಕ್ಟ್ಸ್ಗಳು ಇವತ್ತು ಬಂದಿರೋದ್ರಿಂದ ರೈತರು ಅದನ್ನು ಕ್ಯಾರಿ ಮಾಡಲಿಕ್ಕೆ ಮತ್ತು ಸುಲಭವಾಗಿ ತಮ್ಮ ಹೊಲ ಗದ್ದೆಗಳಲ್ಲಿ ಹಾಕಲಿಕ್ಕೆ ಇವತ್ತು ಅನುಕೂಲ ಆಗಿದೆ. ಈ ಥರಕ್ಕ ಈ ಥರದ ಒಂದು ಪ್ರೋಗ್ರಾಮ್ಗಳಿಗೆ ಕೂಡ ಬ್ಯಾಂಕ್ ಆಫ್ ಬರೋಡಾ ಇವತ್ತು ಪ್ರೋತ್ಸಾಹ ನೀಡ್ತಾ ಇದೆ.
ಇದೇ ವೇಳೆ ಬ್ಯಾಂಕ್ ಆಫ್ ಬರೋಡಾದ ಎಕ್ಸಿಕ್ಯೂಟಿವ್ ಡೈರೆಕ್ಟರ್ ಬಿನಾ ವಹೀದ್, ಕೇಂದ್ರ ಸರ್ಕಾರದ ಕೃಷಿ ಮಂತ್ರಾಲಯದ ವಿಶೇಷಾಧಿಕಾರಿ ಎಬಿ ಪಾಟೀಲ್, ಮುದ್ದೇನಹಳ್ಳಿ ಬ್ಯಾಂಕ್ ಆಫ್ ಬರೋಡಾದ ಮ್ಯಾನೇಜರ್ ಜೆ ಕಿರಣ್ ಸೇರಿದಂತೆ ಹಲವು ಅಧಿಕಾರಿಗಳು ಹಾಗೂ ರೈತರು ಭಾಗಿಯಾಗಿದ್ದರು.
ಈ ಬ್ಯಾಂಕ್ ಆಫ್ ಬರೋಡಾ ಬರೋಡಾ ಕಿಸಾನ್ ಪಕ್ವಾಡ ಅಂದ್ಬಿಟ್ಟು ಎರಡು ಸಾವಿರದ ಹದಿನೆಂಟರಲ್ಲಿ ಶುರು ಮಾಡಿತ್ತು. ಇದು ಕಿಸಾ ರೈತರಿಗೆ ಒಂದು ಉತ್ತೇಜನ ಕೊಟ್ಟು, ರೈತರಿಗೆ ಒಂದು ನಮ್ಮ ಬ್ಯಾಂಕಿನಲ್ಲಿ ಏನೆಲ್ಲ ಸೌಲಭ್ಯಗಳಿದೆ ಆ ಸೌಲಭ್ಯಗಳನ್ನು ಮಾಹಿತಿ ಒಂದು ದೀ ಸುದೀರ್ಘವಾಗಿ ಅಥವಾ ಒಂದು ಒಂದು ದೀರ್ಘವಾಗಿ ಒಂದು ಎಲ್ಲ ಮಟ್ಟದಲ್ಲೂ, ಎಲ್ಲ ಜಿಲ್ಲೆಗಳಲ್ಲೂ, ಎಲ್ಲ ರಾಷ್ಟ್ರದಲ್ಲೂ ಕೂಡ ತಲುಪಬೇಕು ಅಂದ್ಬಿಟ್ಟು ಈ ಒಂದು ಬರೋಡಾ ಕಿಸಾನ್ ಪಕ್ವಾಡ ಅಂತ ಎರಡು ಸಾವಿರದ ಹದಿನೆಂಟರಲ್ಲಿ ಸ್ಟಾರ್ಟ್ ಆಗಿದೆ. ಈ ಸರಿ ಮಾಡ್ತಾ ಇರೋದು ಚಿಕ್ಕಬಳ್ಳಾಪುರದಲ್ಲಿ ಎಂಟನೇ ಎಡಿಷನ್ನು. ಈ ಬರೋಡಾ ಕಿಸಾನ್ ಪಕ್ವಾಡ ನಮ್ಮ ಒಂದು ಚಿಕ್ಕಬಳ್ಳಾಪುರ ಜಿಲ್ಲೆ, ದೊಡ್ಡಬಳ್ಳಾಪುರ ಜಿಲ್ಲೆ ಮತ್ತು ಈ ನಾಲ್ಕೈದು ಜಿಲ್ಲೆಗಳಿಂದ ಜನ ಸೇರಿ ಇಲ್ಲಿ ನಮ್ಮ ಒಂದು ಏನೆಲ್ಲ ಕೃಷಿ ಯಂತ್ರೋಪಕರಣಗಳಿಗೆ ಸಾಲ ಕೊಟ್ಟಿರೋದು, ಎಸ್ ಎಚ್ ಜಿ ಲೋನ್ ಮೆಂಬರ್ಸ್ಗೆ ಸಾಲ ಕೊಟ್ಟಿರೋದು, ಅವನ್ನೆಲ್ಲ ಇಲ್ಲಿ ಸೇರಿಸಿ ಅವರಿಗೆ ನಮ್ಮ ಒಂದು ನಮ್ಮ ಒಂದು ಪ್ರಾಡಕ್ಟ್ಸ್ ಬಗ್ಗೆ ತಿಳಿಸಿ ಅವರಿಗೆ ನಾವು ಅವರಿಗೆ ಒಂದು ಕೃತಜ್ಞತೆಯನ್ನು ತೋರಿಸ್ಬೇಕು ಅಂದ್ಬಿಟ್ಟು ಬರೋಡಾ ಕಿಸಾನ್ ಪಕ್ವಾಡದಲ್ಲಿ ಈ ಪ್ರೋಗ್ರಾಮನ್ನು ಹಮ್ಮಿಕೊಂಡಿದ್ದೇವೆ.
Towdanahalli Ramesh, C T V news, Chikkaballapur.